ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ದಿವ್ಯಾ ಮಾತಾಡ್ತಿದ್ದೀನಿ. ಹೌದು, ನಾನಿವತ್ತು ನಿಮ್ಮನ್ನ ಕರ್ಕೊಂಡ್ ಬಂದಿರೋದು ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್. ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ಮನೆ ಕಟ್ಟಿಸ್ಕೋತೀವಿ. ಅದೇ ಮನೆಗೆ ಈಗ ಬಂದಿರುವಂತಹ ಟ್ರೆಂಡ್ ಆಗಿರುವಂತಹ ಶೂ ರ್ಯಾಕ್ಸ್ ತಗೊಂಡೋಗಿ ಫಿಟ್ ಮಾಡ್ಕೊಂಡ್ರೆ ಜೀವನ ಪರ್ಯಂತ ಬಾಳಿಕೆ ಬರುವಂತದ್ದು ಶೂ ರ್ಯಾಕ್ಸ್. ಹೌದು, ನಿಮಗೆ ಕಲರ್ ಕಲರ್ ಶೂ ರ್ಯಾಕ್ಸ್ ಬೇಕಾ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಬೇಕಾ, ಶೂ ರ್ಯಾಕ್ ತಗೋಬೇಕು ಅಂತ ನೀವು ನೋಡ್ತಿದ್ದೀರಾ, ಹಾಗಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ಶೂ ರ್ಯಾಕ್ ತಗೋಬೇಕು ಅಂತ ಅನ್ಕೊಂಡಿರ್ತಾರೆ, ಯಾರ ಮನೇಲೆಲ್ಲ ಶೂ ರ್ಯಾಕ್ಸ್ ಇಲ್ಲ ಅಂತವ್ರಿಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಒಂದೊಂದೇ ಶೂ ರ್ಯಾಕ್ಸ್ ನೋಡ್ತಾ ಹೋಗೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಮ್ಯಾಟ್ ಪ್ರೂಫ್ ಅಂತ ಹೇಳ್ಬಿಟ್ಟು, ಇವೆರಡು ಮ್ಯಾಟ್ ಪ್ರೂಫ್ ಅನ್ನೋದಕ್ಕಿಂತ ಮ್ಯಾಟ್ ಫಿನಿಶಿಂಗ್ ಇಂದ ಆಗಿರುವಂತದ್ದು. ಎರಡು ಕಲರ್ಸ್ ಇರುತ್ತೆ ಇದ್ರಲ್ಲಿ. ಇದು ಫೋರ್ ಸ್ಟೆಪ್ಸ್ ಇರುತ್ತೆ, ವಿತ್ ಲಾಕ್ ಫೆಸಿಲಿಟಿ ಇರುತ್ತೆ. ಇಲ್ಲಿ ನೀವು ಇದನ್ನ ಲಾಕ್ ಮಾಡೋದ್ರಿಂದ ಇವೆರಡು ಲಾಕ್ ಆಗುತ್ತೆ ಅಂಡ್ ಇವೆರಡು ಕೂಡ ಒಂದ್ ಕಡೆ ಲಾಕ್ ಆಗುತ್ತೆ. ಜಾಗದ ಬಗ್ಗೆ ಜಾಗ ಜಾಸ್ತಿ ಹಿಡಿಯುತ್ತೇನೋ ಇದು ಅಂತ ನೋಡ್ತಿದ್ದೀರಾ? ಇಲ್ಲ ಫ್ರೆಂಡ್ಸ್, ಜಸ್ಟ್ ನಿಮ್ಗೆ ಇಲ್ಲಿ ಆರ್ ಅಡಿ ಅಷ್ಟೇ ಹಿಡಿಯುತ್ತೆ. ಹಾಗೆ ಕೆಳಗಡೆ ಕೂಡ ನೆಲದ ಮೇಲೆ ಕೂಡ ಹಿಡೋ ಆಗೋದಿಲ್ಲ, ಯಾಕಂದ್ರೆ ಕೆಳಗಡೆ ಗುಡ್ಸ್ಕೊಳ್ಳೋದಕ್ಕೆ ಒರ್ಸ್ಕೋದಕ್ಕೆ ನೀಟ್ ಆಗಿರುತ್ತೆ. ಹಾಗೆ ಇದ್ರಲ್ಲಿ ಇನ್ನೊಂದು ಫೈವ್, ಇದು ಫೈವ್ ಸ್ಟೆಪ್ಸ್ ಇರುವಂತದ್ದು. ಇಲ್ಲಿ ಎರಡು ಲಾಕ್ ಫೆಸಿಲಿಟಿ ಇರುತ್ತೆ, ಇವೆರಡರಿಂದ ಒಂದು ಲಾಕ್ ಇರುತ್ತೆ ಅಂಡ್ ಈ ಮೂರರಿಂದ ಒಂದು ಲಾಕ್ ಇರುತ್ತೆ. ಸೇಮ್ ಜಾಗ ಇದು ಜಾಸ್ತಿ ಕನ್ಸಂಪ್ಷನ್ ಮಾಡೋದಿಲ್ಲ. ಅಂಡ್ ಇನ್ನೊಂದು ಪ್ರೀಮಿಯಂ ಕ್ವಾಲಿಟಿ ಇರುವಂತದ್ದು, ಇದು ಬಂದು ಫೈವ್ ಸ್ಟೆಪ್ಸ್ ಇರುತ್ತೆ, ಇವೆರಡರಿಂದ ಒಂದು ಲಾಕು ಅಂಡ್ ಈ ಮೂರಿಂದ ಒಂದು ಲಾಕ್ ಇರುತ್ತೆ. ಸೇಮ್ ಜಾಗ ಜಾಸ್ತಿ ಕನ್ಸಂಪ್ಷನ್ ಮಾಡೋದಿಲ್ಲ. ಇದ್ರಲ್ಲಿ ಇನ್ನೊಂದು ಕಲರ್ ಬಗ್ಗೆ ಹೇಳೋದಾದ್ರೆ ಫೋರ್ ಸ್ಟೆಪ್ಸ್ ಇರುತ್ತೆ. ಇದೇನು ಮೇಲ್ಮೇಲೆ ಹೇಳ್ತಿದ್ದಾರೆ ಮೇಡಮ್ ಅನ್ಕೊಂಡ್ರಾಗಿಲ್ಲ, ನೀವ್ ಇಲ್ಲಿ ನೋಡ್ತಾ ಇರೋದು ಎಷ್ಟು ಚಂದ ಕಾಣಿಸ್ತಿದೆ. ಆಲ್ರೆಡಿ ಶೂಸ್ ನ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ನಿಮ್ ಮನೆಗೂ ಬೇಕಾ ಖಂಡಿತ ಸ್ಕ್ರೀನ್ ಕಾಣ್ತೀರಂತ ನಂಬರ್ಗೆ ಕಾಲ್ ಮಾಡಿ. ಅಂಡ್ ಇನ್ನೊಂದು ಶೂ ರ್ಯಾಕ್ ಅನ್ನೋದ್ರಿಂದ ಶೂ ಶೆಲ್ಟರ್ ಅವರು ಮತ್ತೊಂದು ಇಂಟ್ರೊಡಕ್ಷನ್ ಮಾಡಿಕೊಟ್ಟಿದ್ದಾರೆ ಮಾರ್ಕೆಟಿಗೆ. ಏನದು ಅಂತೀರಾ? Double decker shoe rack. ಹೌದು, ಕಂಪ್ಲೀಟ್ ನೀವು ಈ ಶೂ ರ್ಯಾಕ್ ನ ಬೈ ಮಾಡೋದ್ರಿಂದ ಸುಮಾರು ಟ್ವೆಂಟಿ ಫೋರ್ ಪೇರ್ಸ್ ಶೂಸ್ ನ ನೀವು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಹಾಗೆ ಲಾಕ್ ಮಾಡಿ ಕೂಡ ಇಟ್ಕೋಬಹುದು. ಇವೆರಡರಿಂದ ಒಂದ್ ಲಾಕ್ ಮಾಡಿ, ಇವೆರಡರಿಂದ ಒಂದ್ ಲಾಕ್ ಮಾಡ್ಕೋಬಹುದು. ಹಾಗೆ ಇದ್ರಲ್ಲಿ ನೀವು ಇನ್ನು ಚಿಕ್ಕದ್ ನೋಡ್ತೀರಾ ಅಂದ್ರೆ ಟೂ ಸ್ಟೆಪ್ಸ್ ನೋಡೋದಾದ್ರೆ ಇದು ಕೂಡ ಟೂ ಸ್ಟೆಪ್ಸ್ ಇರುತ್ತೆ. ಹಾಗೆ ಇದ್ರಲ್ಲಿ three steps and four steps ಕೂಡ ಅವೈಲೇಬಲ್ ಇರುತ್ತೆ. ಶೂ ಶೆಲ್ಟರ್ ಬಗ್ಗೆ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡುವಂತ ಶೂ ಶೆಲ್ಟರ್ ಬಗ್ಗೆ ಹೇಳೋದಾದ್ರೆ ಇದು ಒಂದು four steps and double locks ಇರುತ್ತೆ. And another one two steps ಕೂಡ ಇದ್ರಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೆ ಇದ್ರಲ್ಲಿ ನಿಮ್ಗೆ three steps and four steps ಕೂಡ ಅವೈಲೇಬಲ್ ಇರುತ್ತೆ. ಹಾಗೆ ಬೇರೆ ಕಲೆಕ್ಷನ್ಸ್ ಬಗ್ಗೆ ನೋಡೋದಾದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು two steps and three steps. ಇದು ಟೂ ಸ್ಟೆಪ್ಸ್. ಫ್ಯಾಮಿಲಿ ಗಂಡ ಹೆಂಡತಿ ಮಕ್ಕಳಷ್ಟೇ ಇದ್ದೀರಾ ಅಂತಂದ್ರೆ ಖಂಡಿತ ನೀವು ಇದನ್ನ ಬೈ ಮಾಡ್ಬೋದು. ಕ್ವಾಲಿಟಿ ವೈಸ್ ಅಂತೂ ಮಸ್ತ್ ಇದೆ ಫ್ರೆಂಡ್ಸ್. ಹಾಗೆ ಇದು ಗ್ಯಾರಂಟಿ ವಾರಂಟಿ ಕೊಡಲ್ವಾ ಅಂದ್ರೆ ಖಂಡಿತ ಕೊಡ್ತಾರೆ. ನಿಮಗೆ ಐದು ವರ್ಷ ಗ್ಯಾರಂಟಿ ಇರುತ್ತೆ ಅಂಡ್ ವಾರಂಟಿ ಇರುತ್ತೆ, ರಸ್ಟ್ ಪ್ರೂಫ್ ಕೂಡ ಇರುತ್ತೆ, ಆಯ್ತಾ. ಹಾಗೆ all over Karnataka free delivery ಇರುತ್ತೆ ಅಂಡ್ ಇನ್ಸ್ಟಾಲೇಷನ್ ನೀವೇ ಮಾಡ್ಕೋಬೇಕಾಗತ್ತೆ. ಅದೇ ನೀವು ಬೆಂಗಳೂರಲ್ಲಿ ಇಟ್ಕೊಂಡು ಈ ಶೂ ರ್ಯಾಕ್ ನ ನೀವು ಆರ್ಡರ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಖಂಡಿತ ನಿಮ್ಗೆ ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಇನ್ಸ್ಟಾಲೇಷನ್ ಕೂಡ ಇರುತ್ತೆ ಅಂಡ್ ಫೈವ್ ಇಯರ್ಸ್ ವಾರಂಟಿ ಇದ್ದೇ ಇರುತ್ತೆ ಅಂಡ್ ರಸ್ಟ್ ಪ್ರೂಫ್ ಕೂಡ ಇರುತ್ತೆ. ಈ ಕಲೆಕ್ಷನ್ ಬಗ್ಗೆ ಹೇಳೋದಾದ್ರೆ ಅಂಡ್ ಈ ಒಂದು ಡಬಲ್ ಡೆಕ್ ಅಂದ್ರೆ ಟೂ ಸ್ಟೆಪ್ಸ್ ಬಂದು ಒಂದ್ ಕಡೆ ಲಾಕ್ ಕೊಟ್ಟಿರ್ತಾರೆ ಅಂಡ್ ತ್ರೀ ಸ್ಟೆಪ್ಸ್ ಬಂದು ಒಂದ್ ಕಡೆ ಲಾಕ್ ಕೊಟ್ಟಿರ್ತಾರೆ. ಈಗ ಆಲ್ರೆಡಿ ಸ್ಟೋರ್ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ.
ಅಂಡ್ ಇಲ್ಲೊಂದು ಫೋರ್ ಸ್ಟೆಪ್ಸ್ ಬಗ್ಗೆ ಹೇಳೋದಾದ್ರೆ ನಿಮ್ಗೆ ಇದು ಒಂದ್ ಕಡೆ ಲಾಕ್ ಇರುತ್ತೆ, ಈ ತರ ಬರುತ್ತೆ. ಓಪನ್ ಮಾಡಿ ಇಟ್ಕೊಂಡ್ರೆ ನೀವ್ ಈ ತರ ಮಾಡ್ಕೊಳ್ಳೋದ್ರಿಂದ ಏನು ಸ್ಮೆಲ್ ಬಂದ್ಬಿಡತ್ತಾ, ಹಿಂಗೆಲ್ಲ ಇಟ್ಟಿದ ತಕ್ಷಣ ಗಾಳಿ ಆಡಲ್ಲ ಏನಿಲ್ಲ, ಖಂಡಿತ ಅದೆಲ್ಲ ಏನು ಆಗಲ್ಲ, ಸ್ಮೆಲ್ ಕೂಡ ಬರೋದಿಲ್ಲ. ಈಗ ಹಾವು ಚೇಳು ಬೇರೆ ತರದೆಲ್ಲ ಹೋಗಿ ಸೇರ್ಕೊಳ್ಳುತ್ತೆ ಅನ್ನೋದು ಆ ತರದ್ದು ಕೂಡ ಏನು ಆಗೋದಿಲ್ಲ. ಇವನ್ ರಸ್ಟ್ ಕೂಡ ಹಿಡಿಯೋದಿಲ್ಲ, ಅದಕ್ಕೆ ಗ್ಯಾರಂಟಿ ಕೊಡ್ತಾರೆ ಕಂಪನಿ ಅವರು. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಬೇರೆ ಕಲರ್ದು ಕಲರ್ ಕಾಂಬಿನೇಷನ್ಸ್ ಬಗ್ಗೆ ನೋಡೋದಾದ್ರೆ ಫೈವ್ ಸ್ಟೆಪ್ಸ್ ಇರುವಂತಹ ಈ ಶೂ ರ್ಯಾಕು ನಿಮಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇದು ಒಂದ್ ಕಡೆ ಲಾಕ್ ಫೆಸಿಲಿಟಿ ಇರುತ್ತೆ, ಈ ತರ ಬರುತ್ತೆ. ನೀವು ಕ್ಲೋ ಮನೇಲಿ ತಗೊಂಡೋಗಿ ಇಟ್ಕೊಂಡ್ರೆ ಇದು ಕೂಡ ಜಾಸ್ತಿ ಜಾಗವನ್ನ ಕನ್ಸಂಪ್ಷನ್ ಮಾಡೋದಿಲ್ಲ. ಅಂಡ್ ಇದು ಒನ್ ಮೋರ್ ಕಲರ್ ಅಂತ ಹೇಳೋದಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇವನ್ ಇದಕ್ಕೂ ಕೂಡ ಒಂದ್ ಕಡೆ ಕೀ ಫೆಸಿಲಿಟಿ ಬರುತ್ತೆ. ಮತ್ತೆ ನೋಡಿದ್ರ ನೀವು ಆನ್ಲೈನ್ ಅಲ್ಲಿ ಕೂಡ ಕಂಪೇರ್ ಮಾಡಿ ನೋಡಿ, ಆನ್ಲೈನ್ ಇರುವಂತಹ ಶೂ ರ್ಯಾಕ್ಗೂ ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಅವ್ರು ಕೊಡ್ತಿರುವಂತಹ ಶೂ ರ್ಯಾಕ್ ಎಷ್ಟು ಚಾರ್ಜಸ್ ವೇರಿಯೇಷನ್ ಬರುತ್ತೆ ಅಂತ. ಮತ್ತೆ ಇನ್ಯಾಕ್ ತಡ, ಸ್ಕ್ರೀನ್ ಕಾಣ್ತಿರುವಂತ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಯಾವ್ದ್ ಬೇಕು ಶೂ ರ್ಯಾಕ್ ಅದನ್ನ ಬುಕ್ ಮಾಡ್ಕೊಳ್ಳಿ.